ನೂರಾರು ವರ್ಷಗಳ ಇತಿಹಾಸವುಳ್ಳ ಕಾಂಗ್ರೆಸ್ ಪಕ್ಷವು ರಾಜ್ಯಕ್ಕೆ ಸಹಸ್ರಾರು ಕೊಡುಗೆಗಳನ್ನು ಕೊಡುತ್ತಾ ಮುನ್ನಡೆಯುತ್ತಿದ್ದು, ಕರ್ನಾಟಕದ ಸುಭದ್ರ ಹಾಗೂ ಅಭಿವೃದ್ಧಿ ಪಥದೊಂದಿಗೆ ಕೊಂಡೊಯ್ಯುವ ಮಹದಾಸೆ ಹೊಂದಿರುವ ಭಾಗ್ಯಗಳ ಸರದಾರ ಎಂಬ ಹೆಗ್ಗಳಿಕೆಗೆ ಪಾತ್ರರಾದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಪಕ್ಷ ಸಂಘಟನೆಯಲ್ಲಿ ಮುಂದಾದ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ರವರು ಕ್ಷೇತ್ರದಲ್ಲಿ ಪಕ್ಷಕ್ಕಾಗಿ ದುಡಿದು ಪಕ್ಷ ಸಂಘಟನೆ ಮಾಡುತ್ತಿರುವ ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಾದ ಎಚ್ ಲಕ್ಷ್ಮಣ್ ರವರಿಗೆ ಕರ್ನಾಟಕ ಸ್ಟೇಟ್ ಮಿನರಲ್ಸ್ ಕಾರ್ಪೊರೇಷನ್ ಲಿಮಿಟೆಡ್ ರಾಜ್ಯ ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಯಿತು. ಎಚ್ ಲಕ್ಷ್ಮಣ್ ರವರ ಅಧಿಕಾರ ಸ್ವೀಕಾರ ಕಾರ್ಯಕ್ರಮಕ್ಕೆ ಕಾಂಗ್ರೆಸ್ ಪಕ್ಷದ ಸಚಿವರು, ಶಾಸಕರು ಹಾಗೂ ಸಂಡೂರು ವಿಧಾನಸಭಾ ಕ್ಷೇತ್ರದ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ಅಭಿಮಾನಿಗಳು, ಹಿತೈಷಿಗಳು ಬಂದು ನೂತನ ಅಧ್ಯಕ್ಷರಾದ ಲಕ್ಷ್ಮಣ್ ರವರಿಗೆ ಶುಭ ಹಾರೈಸಿದರು. ಇನ್ನು ಇದೇ ಸಂದರ್ಭದಲ್ಲಿ ನೂತನ ಅಧ್ಯಕ್ಷರಾದ ಲಕ್ಷ್ಮಣ್ ರವರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಹಾಗೂ ಸಚಿವರು, ಶಾಸಕರು, ಎಲ್ಲ ಕಾಂಗ್ರೆಸ್ ಹಿರಿಯ ಮುಖಂಡರಿಗೆ ಅಭಿನಂದನೆ ತಿಳಿಸಿದರು. ವರದಿ ಶೋಭಾ, ಬೆಂಗಳೂರು, PrajaPower news.
State mineral ಕಾರ್ಪೊರೇಷನ್ನ ನಿಗಮದ ಉಪಾಧ್ಯಕ್ಷನಾಗಿ ನಾನು ಇವತ್ತು ಪದಗ್ರಹಣವನ್ನು ಮಾಡ್ತಾಯಿದ್ದೀನಿ. ನಮ್ಮ ಮುಂದೆ ಅನೇಕ ಸವಾಲುಗಳಿದ್ದಾವೆ. ನಮ್ಮ ಆಡಳಿತ ಮಂಡಳಿ ಎಲ್ಲ ನಮ್ಮ MD ಅವರು ಮತ್ತು ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ GS Patil ಸಾಹೇಬರು ಒಡಗೂಡಿ ನಾವೆಲ್ಲರೂ ಒಗ್ಗೂಡಿಕೊಂಡು ನಮ್ಮ ನಿಗಮದಲ್ಲಿ ಏನೇನು ನ್ಯೂನತೆಗಳಿದ್ದಾವೆ, ಇನ್ನು ನಮ್ಮ ನಿಗಮವ ಇನ್ನೂ ಮೇಲೆತ್ತರಕ್ಕೆ ತಗೊಂಡು ಹೋಗ್ಲಿಕ್ಕೆ ಏನೆಲ್ಲ ಕೆಲಸ ಮಾಡ್ಬೇಕಂತಕ್ಕಂಥದ್ದನ್ನು ನಾವೆಲ್ಲ ಜೊತೆಗೂಡಿ ಚರ್ಚಿಸಿ ಕಂಪನಿಯ ಆದಾಯವನ್ನು ಹೆಚ್ಚಿಸಲಿಕ್ಕೆ ಪ್ರಾಮಾಣಿಕ ಒಂದು ಪ್ರಯತ್ನ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ.
ಸರ್, ನಿರೀಕ್ಷೆ ಇತ್ತು ಸರ್ ಸ್ಟೇಟ್ ಮಿನರಲ್ ಕಾರ್ಪೊರೇಷನ್ ಅಧ್ಯಕ್ಷರಾಗಿ ಯಾರು ಸಹಕಾರ ಕೊಟ್ಟಿದ್ದಾರೆ ಸರ್ ಅವರಿಗೆ?
ಸರ್, ನಾನು ಮೊದಲನೇದಾಗಿ ಘನ ಸರ್ಕಾರದ ನಮ್ಮ ರಾಜ್ಯದ ಧೀಮಂತ ನಾಯಕರು, ಹಸಿವು ಮುಕ್ತ ಕರ್ನಾಟಕವನ್ನು ಮಾಡಿರ್ತಕ್ಕಂಥ ನಮ್ಮ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೂ ಮತ್ತು ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ರಾಜಕೀಯ ಚತುರ ಮತ್ತು ಪಕ್ಷವನ್ನು ಬೇರು ಮಟ್ಟದಲ್ಲಿ ಕಟ್ತಕ್ಕಂಥ ಒಬ್ಬ ರಾಜಕಾರಣಿ DK Shivakumar ಅವರ ಆಶೀರ್ವಾದದಿಂದ ಮತ್ತು ಅದೇ ರೀತಿಯಾಗಿ ನಮ್ಮ ರಾಜಕೀಯ ಗುರುಗಳಾಗಿರ್ತಕ್ಕಂಥ ಸನ್ಮಾನ್ಯ ಕಾರ್ಮಿಕ ಸಚಿವರಾಗಿರ್ತಕ್ಕಂಥ ಸಂತೋಷ್ ಲಾಡ್ ಸಾಹೇಬರು ಮತ್ತು ಅದೇ ರೀತಿಯಾಗಿ ಅಖಂಡ ಬಳ್ಳಾರಿ ಜಿಲ್ಲೆಯ ಸಂಸದರಾಗಿರ್ತಕ್ಕಂಥ ತುಕಾರಾಮಣ್ಣವರು, ಅನ್ನಪೂರ್ಣಕ್ಕನವರು ಮತ್ತು ನಮ್ಮ ಬಳ್ಳಾರಿ ಜಿಲ್ಲೆಯ ಎಲ್ಲ ಶಾಸಕರು, ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಶಾಸಕರು ನಮಗೆ ಆ್ಯಕ್ಚುಲಿ ಅಧ್ಯಕ್ಷ ಸ್ಥಾನವನ್ನು ನಾವು ನಿರೀಕ್ಷೆ ಮಾಡಿದ್ವಿ. ಆದರೆ ಪಕ್ಷದ ಹೈಕಮಾಂಡ್ ಅವ್ರು ಏನು ತೀರ್ಮಾನ ತಗೊಂಡಿದ್ದಾರೆ ಅದಕ್ಕೆ ನಾನು ಬದ್ಧನಾಗಿ ಇವತ್ತು ಉಪಾಧ್ಯಕ್ಷನಾಗಿ ಕಾರ್ಯನಿರ್ವಹಿಸಲಿಕ್ಕೆ ನಾನು ಸಿದ್ಧನಿದ್ದೇನೆ.
ಸಂಜೆ ಹರಸಲಿಕ್ಕೆ ತುಂಬ ಜನ ಈಗ ಅಭಿಮಾನಿ ಬಂದು ಏನು ಹೇಳಿ ಇಷ್ಟ ಸರ್?
ಸರ್, ನನ್ನ ಅಭಿಮಾನಿ ಬಂಧುಗಳು ಭಾಳಷ್ಟು ಜನ ಒಂದು ನಿರೀಕ್ಷೆ ಇತ್ತು, ಎಲ್ಲರಿಗೂ ಅಧ್ಯಕ್ಷರಾಗ್ತಾರೆ ಅಂತಂದೇಳಿ ಭಾಳಷ್ಟು ಒಂದು ನಿರೀಕ್ಷೆ ಇತ್ತು. ಆದರೆ ಉಪಾಧ್ಯಕ್ಷರಾದರೂ ಕೂಡ ನಾವು ಇವತ್ತು ಸಂತೋಷದಿಂದ ಅಧಿಕಾರವನ್ನು ಸ್ವೀಕಾರ ಮಾಡಿ ನಮ್ಮ ಎಲ್ಲ ಸ್ನೇಹಿತರು ಇವತ್ತೇನು ನನಗೆ ಒಂದು ಶಕ್ತಿ ತುಂಬಿದ್ದಾರೆ. ಈ ಒಂದು ಅಧಿಕಾರ ನಂದಲ್ಲ, ಅವರೆಲ್ಲರದ್ದು ಅಧಿಕಾರ ಅಂತಂತೇಳಿ ಭಾವಿಸಿ ನಾನು ಅವ್ರ ಜೊತೆಗೂಡಿ ನಾನು ಕೆಲಸ ಮಾಡಲಿಕ್ಕೆ ನಾನು ಬಯಸ್ತೇನೆ. Thank you.
ಜಿಲ್ಲೆ ನಮ್ಮ ಲಕ್ಷ್ಮಣಣ್ಣವರಿಗೆ ಅವರ ಜೀವನದಲ್ಲಿ ಭಾಳ ಕಷ್ಟಗಳನ್ನ ಅನುಭವಿಸಿ ರಾಜಕೀಯಕ್ಕೆ ಬಂದಿರೋರು. ಸೈಕಲಿಂದ ಬರೇ ಕಾಲಿಂದ ನಡ್ಕೊಂಡೋಗಿ ರಾಜಕೀಯ ಮಾಡ್ಕೊಂಬಂದು ದೊಡ್ಡ ದೊಡ್ಡ ಅವಕಾಶಗಳು ತಪ್ಪಿದಾಗ ಎದೆಗುಂದದೆ ಅವರು ರಾಜಕೀಯನ ಬಿಡದಲೇ ಜನಗಳ ಸೇವೆ ಮಾಡ್ಕೊತಾನೆ ಅವರು ಕಷ್ಟಪಟ್ಟು ದುಡಿದಿದ್ದಾರೆ, ಜನಗಳ ಸೇವೆ ಮಾಡಿದ್ದಾರೆ. ಆ ಜನಗಳೆಲ್ಲರೂ ಹಿಂದೆ ನಿಂತ್ಕೊಂಡು ಇವತ್ತು ಅವ್ರನ್ನ ಇಷ್ಟು ಮಟ್ಟಕ್ಕೆ ಬೆಳೆಸ್ಬೇಕಂತ ಎಷ್ಟು ಪ್ರಯತ್ನ ಮಾಡಿದ್ದಾರೆ. ಅದರೆಲ್ಲರದು ಒಂದು ಫಲ ಇವತ್ತು ಸಿಕ್ಕಿದೆ. ಎಷ್ಟು ಅಂದ್ಕೊಂಡಿದ್ದೆ ಅದು ಸಿಕ್ಕಿಲ್ಲ, ಆದರೆ ಈ ಮಟ್ಟದಲ್ಲಿ ಸಿಕ್ಕಿದೆ. ಅದಕ್ಕೆ ನಾವೆಲ್ಲರೂ ತುಂಬ ಸಂತೋಷ ಪಡ್ತೀವಿ. ಅಲ್ಲಿಂದ ಬಂದಿದ್ದೀವಿ. ಇವತ್ತು ಒಂದು ರಾಜ್ಯ ಮಟ್ಟದ ಒಬ್ಬ ನಾಯಕನಾಗಿ ಬೆಳೆಸಿದ್ದಕ್ಕೆ ಎಲ್ಲ ರಾಜಕೀಯ ಧುರೀಣರಿಗೂ ವಂದಿಸ್ತಾ ನಮ್ಮ ಮಾತು ಮುಗಿಸ್ತೀವಿ.
ಲಕ್ಷ್ಮಣಣ್ಣವರಿಗೆ ಈ ಕಂಪ್ನಿ ಇನ್ನೂ ಮೇಲೆತ್ತಬೇಕಂತೇಳಿ ಅವರಿಗೆ ಉನ್ನತ ಮಟ್ಟದಲ್ಲಿ ದೇವರ ಆಶೀರ್ವಾದ ಮಾಡ್ಬೇಕಂತೇಳಿ ನನ್ನ ಕೋರಿಕೆ.